ಅದಕ್ಕೆ ಸಾತುನ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಸರಿ, ಗಂಡು ಮಕ್ಳಿಬ್ರು ಹೇಳಿದ ಮೇಲೆ ನಂದಿನ್ನೇನಿದೆ, ಕರ್ಕೊಂಡು ಹೋಗಿ.
ಯಾಕತ್ಗೆ ಇನ್ನೂ ಅಡಿಗೆ ಮಾಡಿಲ್ಲ?
ಅತ್ತೆ ಮಾಡ್ತಾರೆ ಅನ್ಕೊಂಡಿದ್ದೆ. ಆ ಹಸು ಬೇರೆ ಅಷ್ಟೊತ್ತಿಂದ ಕೂಗ್ತಾ ಇದೆ, ಅದಕ್ಕೊಂದಿಷ್ಟು ಹುಲ್ಲು ಹಾಕಿ ನೀರು ಕುಡಿಸಿ.
ನನಗೆ ಸುಸ್ತಾಗಿದೆ, ನಾನು ಅದೆಲ್ಲ ಮಾಡಕ್ಕಾಗಲ್ಲ.
ಅಪ್ಪಣ್ಣ ಊರಲ್ಲೆಲ್ಲ ಪೊಲೀಸ್ ತಿರುಗ್ತಾ ಇರ್ತಾನೆ, ಅವ್ನ್ ದನ ಕಾಯಕ್ಕೆ ಲಾಯ್ಕು ಅಂತ ಹೇಳಿದ್ ಯಾರೇ?
ಅಪ್ಪಣ್ಣ ದನ ಮೇಯ್ಸಕ್ಕೆ ಲಾಯಕ್ಕು ಅಂತ ನಾನು ಹೇಳ್ದೆ ಅಂತ ಮಗು ತಲೆ ಮೆಟ್ಟು ಹೇಳಿ.
ಅತ್ತೆ ಮುಂದೆ ನನ್ನ ತಂಟೆಗೆ ಬರ್ತೀಯಾ ನೀನು?
ಶಾನ್ ಬೋಗ್ರೆ.
ಆಕ್ಲೆ ಹಂಗೆ ಹೆಚ್ಚಿಗೆ.
ಒಡಲ ತುಂಬ ಬವಣೆ ಕೆಂಡ ಮಡಿಲು ಕುದಿವ ಕಡಲು. ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎರಗಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ ಬದುಕೇ ವಿಸ್ಮಯ ರಂಗ. ಎಲ್ಲೋ ಅಡಗಿ ಕುಳಿತ ಬಾಣ ಇರವು ವಿಷಮ ಸಂಗ. ಹೃದಯ ಗೃಹವೇ ಬಿರಿದು ಭಂಗ ಬಾಳುವಳಲ ಬಳಗ. ಹೃದಯ ಗೃಹವೇ ಬಿರಿದು ಭಂಗ ಬಾಳುವಳಲ ಬಳಗ.